ತಾಲೂಕು ಪುಷ್ಪ ಸಂಘದ ಅಧ್ಯಕ್ಷನು. ನನ್ನ ಹತ್ರ ಎಮ್ ಎಲ್ ಎ ಆಗಲಿ ಎಮ್ ಎಲ್ ಎ ಆಗಲಿ ಇತರ ಕಾಡೇಪುರ ನಾಗರಾಜಣ್ಣ ಆಗಲಿ, ಆನಂದ್ ರೆಡ್ಡಣ್ಣ ಆಗಲಿ, ಯಾರೇ ಆಗಲಿ ನಮ್ಮ ಮನೆ ಹತ್ರ ಬರಲಿಲ್ಲ.
ನೋಡಪ್ಪ, ಲಾಸ್ಟ್ ಮೂಮೆಂಟ್ ಹೋದಲ್ಲ ನಿನ್ನ ಬದುಕ.
ನಾನು ಸ್ವಇಚ್ಛೆಯಿಂದ ನನ್ನ ತಮ್ಮನೇ ಹರೀಶ್ ಅವ್ರು ಕರೆದು ನನ್ನನ್ನು, ನಾನು ಅಲ್ಲಿ ಹೋಗಿದ್ದೀನಿ ಅಷ್ಟೇ. ಏನೋ ಪ್ರವಾಸ ಅದು ಎರಡು ದಿನ ಮುಂಚೆ ಹೋಗಿದ್ದೀನಿ. ನಾನು ಏನಪ್ಪ ಫೋನಲ್ಲಿ ತೋರಿಸಿದ್ನ ಫೋನಲ್ಲಿ ತೋರಿಸಿದ್ದು ನಮ್ಮ ತಾಯಿ ಫೋಟೋ, ಕಾರ್ಯ ನಾಗರಾಜಣ್ಣ ಮಾತು ಒಬ್ಬರು ಮಾತು ತೋರಿಸಿದ್ದೀನಿ. ಯಾಕಂದರೆ ಅವರು ನೀನು ಬರ್ಬೇಕಪ್ಪ ಅಂತ ಹೇಳಿದ್ರು. ಅಣ್ಣ, ನಮ್ಮ ತಾಯಿ ಪರಿಸ್ಥಿತಿ ಇದೆ, ಈ ಥರ ಇದೆ, ನಾನು ಬರೋಕ್ಕಾಗೋದಿಲ್ಲ, ಎರಡು ದಿನ ಮುಂಚಿತವಾಗಿ ಬರ್ತೀನಿ ಅಂತ ಬಿಟ್ಟು ಹೇಳಿದ್ದೀನಿ. ಅದು ಬಿಟ್ಟರೆ ಬೇರೆ ಯಾರಿಗೇ ಆಗಲಿ, ಎಲ್ಲೇ ಆಗಲಿ, ಫೋಟೋ ಆಗಲಿ, ಹತ್ಕೊಂಡಿದ್ದಾಗಲಿ ಏನಂತ ಹೇಳಿದ್ರೆ ಪ್ರಮಾಣ ಮಾಡಿ ಹೇಳ್ತೀನಿ, ನಡೀರಿ, ನಾನು ಅಲ್ಲೇನೋ ಬರ್ತೀನಿ. ಬೇಕಾದ್ರೆ ಎಲ್ಲಿಗನ ಅಲ್ಲಿ ಬರ್ರಿ, ಯಾವ ದೇವಸ್ಥಾನ ಹೇಳಿ ಅಣ್ಣ.
ಅಲ್ಲ, ಮತಗಟ್ಟೆ ಹತ್ರನೇ ಹತ್ರ ಅಂತಲ್ಲ, ಮತಗಟ್ಟೆ ಹತ್ರ ಅಲ್ಲಿ ಯಾಕೆ ಹತ್ತಿದ್ದು ಅಂತ.
ಅಣ್ಣ, ನಾನು ಹೇಳ್ತೀನಿ ನೋಡಿ, ನಾನು ನಮ್ಮ ತಾಯಿ ಈ ದಿನ ತಿರೋಗ್ಬೇಕಾ?
ಹ್ಮ್
ನಾನು ಇವತ್ತು ಬಂದೆ, ಇವಾಗ ನನಗೆ ದುಃಖ ಆಗ್ತಿದೆ. ಈ ದಿನ ನನ್ನ ತಾಯಿ ತಿರೋಗ್ಬೇಕಾ? ಓಟ್ ಆಗಿ ಆದ್ಮೇಲೆ ಆಮೇಲೆ ತಿರೋಗಿದ್ದು ಅಂದ್ಬಿಟ್ಟು ನಾವು ನಾನು ಮಾತಾಡ್ಸಿದ್ರು ಪ್ರಕಾಶ್ ಅಣ್ಣ. ಮಾತಾಡ್ಸೋಕ್ಕೆ ಅವ್ರು ನಂಗೆ ದುಃಖ ಬಂತು. ಇವರು ಮಾತಾಡ್ಸಿದ್ರು ಪ್ರಕಾಶ್, ಇದು ಸಮೃದ್ಧಿ ಮುಂಜಾನೆ ಕರ್ಕೊಂಡು ಹೋದ್ರು ನನ್ನ. ಇಳಿಸಿದಾಗ ನಾನು ಅವ್ರು ಬಂದು ಮಾತಾಡ್ಸಿದ್ರು, ಏನಪ್ಪ ಶ್ರೀನಿವಾಸ್ ಅಂದ್ರು. ಅಷ್ಟೊಂದು ಮಾತು ಮಾತಾಡಿ ಅಷ್ಟೇ, ನಾನು ಬೇರೆ ಯಾವುದೇ ರೀತಿಯನ್ನು ಮಾತಾಡಿ ನಾನು ಅವ್ರ ಹತ್ರ ನನಗೆ ಯಾರೇ ಆಗಲಿ ತೊಂದರೆ ಕೊಟ್ಟಿಲ್ಲ.
ನಿಮ್ಗೇನ್ ತೊಂದರೆ ಕೊಡಿಲ್ವಾ ಅವ್ರು ಯಾರು? ಅಲ್ಲ, ನಿಮ್ಮಮ್ಮ ಹತ್ರ ಮಾತಾಡ್ಸಕ್ಕೆ ಬಿಡಿಲ್ಲ ಅಂತಲ್ವಾ?
ಅಟ್ಲೀಸ್ಟ್ ನನಗೆ ಹೇಳ್ತೀನಿ ನೋಡಿ, ಅಲ್ಲ ಸರ್, ನನಗೆ ನನಗೆ ನಮ್ಮ ಜೊತೆ ನಮ್ಮ ಬಾಸ್ ಮುರಳಿಯಣ್ಣವರು ಇಂಥ ಸಿಂಬಲ್ಗೆ ಹಾಕು ಅಂತ ಹೇಳಿಲ್ಲ, ಕಾಡೇಪುರ ನಾಗರಾಜಣ್ಣ ಹೇಳಿಲ್ಲ. ಯಾಕಂದ್ರೆ ನಾವು ಇಪ್ಪತ್ನಾಲ್ಕು ಗಂಟೆ ಅವ್ರ ಜೊತೆಲಿ ಇರೋದು. ಆ ಒಂದು ನಂಬಿಕೆ ಮೇಲೆ ನಮ್ಮ ಪ್ರಾಣವರೆಗೂ ಅವ್ರು ಏನು ಹೇಳಿದ್ರೆ ಅದನ್ನೇ ಮಾಡೋದು ನಾವು. ಆ ನಂಬಿಕೆ ನನಗಿಂತ ಸಿಂಬಲ್ ಕೂಡ ಹಾಕು ಅಂತ ಹೇಳಿಲ್ಲ. ನಾವು ಬೇರೆಯವ್ರಿಗೆ ಹಾಕೋದು ಇಲ್ಲ. ಅವ್ರು ಯಾವ ಪಕ್ಷದಲ್ಲಿದ್ದು ಎಲ್ಲಿದ್ರೆ ಅಲ್ಲಿರೋದು ನಾವು ಅಷ್ಟೇ. ಆ ಒಂದು ಇದ್ರ ಮೇಲೆ ಯಾರೇ ಆಗಲಿ, ನಾನು ನೂರು ರೂಪಾಯಿ ಹಣ ಯಾರು ಕೊಟ್ಟಿಲ್ಲ ನನಗೆ. ಎಲ್ಲೇನೋ ಪ್ರಮಾಣ ಮಾಡ್ತೀನಿ, ಎಲ್ಲಿ ಬೇಕಾದ್ರೆ ಬಂದು ಬರ್ತೀನಿ ನಡೀಬೇಕಾದ್ರೆ ಅವ್ರು ಕೇಳ್ತೀನಿ, ನಿಮ್ಗೆ ಯಾರನ್ನ ಬರೀರಿ, ನಿಮ್ಮ ಜೊತೆ ಬರ್ತೀನಿ ನಡೀರಿ, ನಾನು ಯಾರ ಹತ್ರ ನೂರು ರೂಪಾಯಿ ತಗೊಂಡಿದ್ದೀನಿ ಅಂದ್ಬಿಟ್ಟು ಹೇಳಿ. ನೀವು ಸುಮ್ಮ ಸುಮ್ಮನೆ ಏನೇನೋ ಅವ್ರು ಹಿಂಸೆ ಕೊಟ್ಟರು, ಕಾರ್ ಕರ್ಕೊಬಂದರು, ಇನ್ನೊಂದು ಅದೇ ಸುಳ್ಳು. ನಂಗೆ ತೊಂದರೆ ಆಯಿತು, ಫೋನ್ ಮಾಡಿದ್ರು, ಬರ್ತಾಯಿದ್ದೆ ಅಂದ ಮೇಲೆ ಬರ್ತಾಯಿದ್ರಿ, ಫೋನ್ ಬಂತು. ಮತ್ತು ಸಮೃದ್ಧಿ ಮಂಜಣ್ಣವ್ರು ಬಂದರು, ಎಮ್ ಎಲ್ ಎ ಕರ್ಕೊಬಂದು ನಾನು ಫ್ಲೈಟ್ ಹಚ್ಬಿಟ್ಟು ಮೊನ್ನೆ ಕರ್ಕೊಬಂದು ಬಿಟ್ಬಿಟ್ಟು ಹೋದರು. ಅಷ್ಟೊಂದು ಈ ಎಲೆಕ್ಷನ್ ಇದೆ ಇಲ್ಲಿ ನಡೆಯಪ್ಪ, ಫಸ್ಟ್ ನಿಮ್ಮ ತಾಯಿ ನೋಡಂಬಿಟ್ಟು ಆ ಒಂದು ಅವರು ಇದು ಮಾಡಿಬಿಟ್ಟು ಹೇಳ್ಬಿಟ್ಟು ಹೋದ್ರು, ಧೈರ್ಯ ತುಂಬಿಟ್ಟು ಹೋದ್ರು.
ಮೊಬೈಲ್ಗಳನ್ನ ಕಿತ್ಕೊಂಡಿದ್ರ ಸರ್?
ಮೊಬೈಲ್ ಎತ್ತಿಕ್ಕೆ ನೋಡಿ, ಮೊಬೈಲ್ ಎಲ್ಲಿ ಕಿತ್ಕೊಂಡ್ರೆ ಅಂದರೆ ನಾನು ಓಟಕ್ಕೆ ಹೋಗಿ ಎತ್ಕೊಂಡು ಹೋಗ್ತಾ ಇದ್ದೆ.
ಹಾ ಹಾ
ಆವಾಗ ನಾನು ಪೊಲೀಸರೇ ಮೊಬೈಲ್ ಕೊಡಪ್ಪ ಅಂದರು. ಅವಾಗ ಮಂಜಣ್ಣ ಎತ್ಕೊಂಡು ಸಿನ ಫೋನ್ ಕೊಡು ಅಂತ ತಗೊಂಡ್ರು. ಮೂರು ಅವರ್ ನನ್ನ ಹತ್ರ ಫೋನೇ ಇಲ್ಲ.
ಇಲ್ಲಿ ಮತಗಟ್ಟೆ ಹತ್ರ
ಆಮೇಲೆ ಗೆದ್ದೆಲ್ಲ ಆದಮೇಲೆ ನಮ್ಮ ನೆಕ್ಸ್ಟ್ ಇಲ್ಲಿ ಬಂದು ತಗೊಂಡಿದ್ದು, ಗೆಸ್ಟ್ ಹೌಸಲ್ಲಿ ನಾನು ಫೋನ್ ಕೊಟ್ಟಿದ್ದು. ನಾನು ಇದು
ಪೊಲೀಸವ್ರು ತಗೊಂಡಿದ್ದ
ಪೊಲೀಸರು ತೆಗೆದುಕೊಂಡಿದ್ರು.
ಪೊಲೀಸರು ಕೇಳಿದ್ರು, ಫೋನ್ ಕೊಡಪ್ಪ, ಒಳಗಡೆ ಎತ್ಕೊಂಡು ಹೋಗ್ಬಾರ್ದು ಅಂತ ಹೇಳಿದ್ರು.
ಅಲ್ಲ, ಟೂರಲ್ಲಿ ಏನನ್ನ ಕಿತ್ಕೊಂಡಿದ್ರ?
ಎಲ್ಲರ ಹತ್ರ
ಅಲ್ಲ, ಟೂರಲ್ಲಿ ಟೂರಲ್ಲಿ ಇಲ್ಲ, ಟೂರಲ್ಲಿ ನನ್ನ ಫೋನ್ ಹತ್ತಿತ್ತು. ನನ್ನ ಫೋನ್ ಬಂತಲ್ಲ, ನನ್ನ ಫೋನ್ ಬಂತು, ಫೋನ್ ಮಾತಾಡ್ದಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ತಾಯಿ ಸುತ್ತ ಇದ್ದಾಗ ನನ್ನ ಅಣ್ಣ ಫೋನ್ ಮಾಡ್ದ, ಈ ಥರ ತಾಯಿ ತೀರ ಬಿಡೋದು ಅಂದ್ಬಿಟ್ಟು. ಅವ್ನು ನನಗೆ ಫೋನ್ ಇತ್ತು ನನ್ನ ಹತ್ರ, ಅದು ಸುಳ್ಳು.
ಹ್ಮ್
ಫೋನ್ ಕಿತ್ಕೊಂಡಿದ್ದು, ಟಾಯ್ತ ಕೊಟ್ಟರು ಎಲ್ಲ ಫ್ಲೈಟೆಲ್ಲ ನನ್ನ ಹತ್ರ ಇತ್ತು ಸರ್.
ಯಾವ ಯಾವುದೇ ಒತ್ತಡ ಇಲ್ಲ ನಿಮ್ಮ ಮೇಲೆ.
ನನ್ನ ಹತ್ರ ಯಾವುದು ಉತ್ತರನ ಮಾಡಿಲ್ಲ ನನಗೆ.
ಸ್ವಇಚ್ಛೆಯಿಂದ ಪಕ್ಷಕ್ಕೆ ಕೆಲಸ ಮಾಡಿದೆ.
ಸ್ವಇಚ್ಛೆಯಿಂದ ನನ್ನ ತಮ್ಮ ಹೇಳಿದ್ರು ಹರೀಶು, ಅವರಿಂದ ಹೋಗಿದ್ದು. ನಮ್ಮ ಇವ್ರು ಕೂಡ, ನಮ್ಮ ಬಾಸ್ ಕೂಡ ನಂಗೆ ಹೇಳಿಲ್ಲ, ಟೂರ್ ಬಾಪ ನೀನು ಹೋಗಪ್ಪ ನಂಗೆ ಹೇಳಿಲ್ಲ ಅವರು. ನಾಗರಾಜ್ ಹೇಳಿಲ್ಲ, ಯಾರೇ ಆಗಲಿ ನನಗೆ ಒತ್ತಡ ಮಾಡಿಲ್ಲ, ನಾನು ಹೋಗೇ ಇಲ್ಲ.
ಸ್ವಇಚ್ಛೆಯಿಂದ ಪಕ್ಷದ ಅಭ್ಯರ್ಥಿಗೆ ನೀವು.
ಸ್ವಇಚ್ಛೆಯಿಂದ ಅಭ್ಯಾಸದಿಂದ ನನ್ನ ತಮ್ಮ ಹೇಳಿದ್ದು, ನನ್ನ ತಮ್ಮ ಹೇಳಿದ ತಕ್ಷಣ ನಾನು ಹೋಗಿದ್ದೀನಿ ಅಷ್ಟೇ.
ಅಲ್ಲ, ನಿಮ್ಮ ತಾಯಿಗೆ ಆವಾಗ ಹುಷಾರ್.